ನಮಸ್ತೆ ಸಮಸ್ತ Swadesh Media ಬಂಧುಗಳಿಗೆ. ನಮ್ಮ ವಿಡಿಯೋನ ನಮ್ಮ ಮೀಡಿಯಾನ ಗಮನದಲ್ಲಿಟ್ಕೊಳ್ಳಿ, ನಮ್ಮ ವಿಡಿಯೋಗಳನ್ನ ಫಾಲೋ ಮಾಡಿ, ನೋಡಿ, ಗಮನಿಸಿ. ಗೊತ್ತಿಲ್ಲದೆ ಇರೋದನ್ನು ತಿಳಿಸ್ತಾ ಇರ್ತೀವಿ. ನಮ್ಮ ಎಪಿಸೋಡ್ಗಳಲ್ಲಿ ಒರಿಜಿನಲ್ ಆಗಿ ಏನಿದೆಯೋ ಫಾರ್ಮುಲಾಗಳು, ಹಳೆಯ ಕಾಲದ ಫಾರ್ಮುಲಾಗಳು, ಆ ಫಾರ್ಮುಲಾಗಳನ್ನ ನಿಮಗೆ ಸಾಷ್ಟಾಂಗ ತಿಳಿಸ್ಕೊಡ್ತಾ ಇರ್ತೀನಿ. ನೀವು ಮಾಡ್ಕೊಳ್ಳೋದ್ರೆ ಮಾಡ್ಕೊಳ್ಳಿ, ನಿಮ್ಮಿಂದ ಕಷ್ಟ ಆದರೆ ನಾವಿದ್ದೀವಿ ನಿಮ್ಮ ಸೇವೆಗೆ. ಒಂದು, ಇಲ್ಲಿ ವಯಸ್ಸಾಗಿರಲಿ ಆಗದೆ ಹೋಗಿರಲಿ, ಮಂಡಿಗಳಲ್ಲಿ ಸವ ಸೌಂಡ್ ಬರ್ತದೆ, ಜಾಯಿಂಟ್ಗಳಲ್ಲಿ ಸೌಂಡ್ ಬರ್ತದೆ, ಜಾಯಿಂಟ್ಗಳಲ್ಲಿ ನೋವು ಬರ್ತದೆ, ಪ್ರತಿಯೊಂದು ಜಾಯಿಂಟ್ ಆಗಲಿ. ಪ್ರಧಾನವಾಗಿ ಮಂಡಿ ಚಿಪ್ಪಲ್ಲಿ ಮತ್ತು ಪಾದಗಳಲ್ಲಿ ನಮ್ಮ ತೂಕವನ್ನು ಜಾಸ್ತಿ ಹೊರ್ತಕ್ಕಂಥ ಪ್ಲೇಸ್ಗಳು ಅವು, ಅವು ಬೇರಿಂಗ್ಗಳು. ಅಲ್ಲಿ ಗ್ರೀಸ್ ಖಾಲಿಯಾಗಿರುತ್ತೆ. ವಯಸ್ಸಾದ್ರೇ ಖಾಲಿ ಆಗಬೇಕಂತೇನು ರೂಲ್ಸ್ ಏನಿಲ್ಲ. ಈಗ ಚಿಕ್ಕ ವಯಸ್ಸಿಗೇನೇ joint pain ಗಳು ಬರ್ತಿದ್ದಾವೆ, ಅದಕ್ಕೆ ಆರ್ಥರೈಟಿಸ್ ಅಂತ ಹೇಳ್ತಿದ್ದಾರೆ. ಆರ್ಥರೈಟಿಸು ಇರಲಿ ಒಂದು ಕಡೆ, ಆರ್ಥರೈಟಿಸ್ ಆದರೆ ಸೌಂಡ್ ಯಾಕೆ ಬರ್ತದೆ? ನನ್ನ ಪ್ರಕಾರ ಆರ್ಥರೈಟಿಸ್ ಹೇಳೋರು ಹೇಳ್ಕೊಳ್ಳಿ. ಆರ್ಥರೈಟಿಸ್ಗೆ ಇಂಗ್ಲೀಷ್ ಮೆಡಿಷನಲ್ಲಿ ಮೆಡಿಷನ್ ಇಲ್ಲ, ಪೈನ್ ಕಿಲ್ಲರ್ ಬಿಟ್ಟರೆ. ಸೌಂಡ್ ಆಗ್ತಿದೆ, ತುಂಬ ವಯಸ್ಸಾಗಿದೆ, ಕಾಲುಗಳು ಬೆಂಡಾಗ್ತಿದ್ದಾವೆ ಅಂದರೆ ಅದಕ್ಕೆ ಆಪ್ರೇಷನ್ನು ಆಪ್ರೇಷನ್ನು ಬೇಕಿಲ್ಲ, ಯಾವುದೂ ಬೇಕಿಲ್ಲ. ಸಿಂಪಲ್ಲಾಗಿ ಹೇಳಿ ಮುಗಿಸ್ತೀನಿ, ಎಪಿಸೋಡ್ ದೊಡ್ಡದಲ್ಲ, ಔಷಧಿ ದೊಡ್ಡದು. ಈ ಔಷಧಿ ದೊಡ್ಡದು, ನೀವು ಗಮನ ಕೊಟ್ಟು ಮಾಡ್ಕೊಂಡ್ರೆ ನಿಮ್ಮ ರೋಗ ಅದಕ್ಕಿಂತ ದೊಡ್ಡದು. ಈ ದೊಡ್ಡ ಸಮಸ್ಯೆನ ಅಜ್ಜೆ ಇಡಬೇಕಂದ್ರೆ ಬಾಯಿ ತೆರಿಬೇಕು. ನೀವು ಬಾಯಿ ಬಾಯಿ ತೆರೆದು ಅಜ್ಜೆಗಳು ಇಡಬೇಕು. ವಯಸ್ಸಾಗಿರೋರಾಗಲಿ ಇನ್ನೊಬ್ಬರಾಗಲಿ, ಈಗ joint pain ಇರೋಂಥವ್ರು ಇಲ್ಲಿಂದ ಅಷ್ಟು ದೂರ ಹೋಗ್ಬೇಕಂದ್ರೆ ಎಷ್ಟು ಸಾರಿ ಬಾಯಿ ಬಿಟ್ಟಿರ್ತೀರ, ಬಾಯಿ ಬಾಯಿ ಬಿಟ್ಕೊಂಡು ಅಜ್ಜಿಗಳು ಇಡಬೇಕು. ಆ ಪರಿಸ್ಥಿತಿ, ಕೋಲು ಹುರ್ಕೊಳ್ಳೋದಕ್ಕೂ ಕಷ್ಟ. ಅಂಥ ಪರಿಸ್ಥಿತಿನಲ್ಲಿ ಇರ್ತಕ್ಕಂಥವ್ರು ನೋವು ಹೋಗಬೇಕು, ನೋವು ಹೋಗ್ಬೇಕು, ಹಂಡ್ರೆಡ್ ಪರ್ಸೆಂಟ್ ನಿಮ್ಗೆ ನೋವು ಹೋಗಬೇಕು. ನೋಡಿ, ಇದು kadati chekke. kadati chekke, ಕಡಿತಿ ಅಂದರೆ ತುಂಬ ಬಲಿಷ್ಠವಾದ ಒಂದು ಪ್ರಾಣಿ ಹೆಸರದು ಕಡಿತಿ. ಕಾಡು ಮೃಗಗಳಲ್ಲಿ ಜಿಂಕೆ, ಕಡವೆ, ಆಮೇಲೆ ದುಪ್ಪೆ, ಕಡಿತಿ ಇವೆಲ್ಲ ಒಂದು ರೀತಿಯಲ್ಲಿ ನೋಡೋಕ್ಕೆ ಕಾಣ್ತವೆ. ಸೈಜುಗಳಲ್ಲಿ ಸ್ವಲ್ಪ ದೊಡ್ಡ ದೊಡ್ಡದು. ಕಡಿತಿ ಅಂದರೆ ಒಂದು ಹಸ ಇದ್ದಂಗೆ ಇರ್ತೈತೆ ಕಡಿತಿ.
ಇದಕ್ಕೆ ಮೋಟು ತಾಮ್ರೆ ಕೊಂಬುಗಳಿರ್ತೈತೆ. ಈಗ ದುಪ್ಪೆ ಅನ್ನೋದು ಈ ಕೌಲುಗಳು ಹೊಡ್ಕೊಂಡು ಕೊಂಬೋಗಿರ್ತದೆ, ಅದು ದುಪ್ಪೆ. ಒಂದೇ ಕೊಂಬು ಹಿಂಗೆ ಸುತ್ತಿರ್ಕೊಂಡು ಹೋಗಿರ್ತೈತೆ, ಅದು ಜಿಂಕೆ. ಈ ಚುಕ್ಕೆಗಳು ಜಿಂಕೆಗೆ ಯಾವತ್ತೂ ಚುಕ್ಕೆ ಬರಲ್ಲ. ಈ ಎಲ್ಲ ಉಲ್ಟಾ ಸೀದಾ ಹೇಳ್ಕೊತಾರೆ, ಹಾಂ ನೋಡಿ ಚುಕ್ಕೆಗಳೈತೆ ಜಿಂಕೆ ಅಂತಾರೆ. ಜಿಂಕೆಗೆ ಯಾವತ್ತೂ ಚುಕ್ಕೆ ಬರಲ್ಲ, ಪಟ್ಟೆ ಬರ್ತದೆ. ಇಲ್ಲಿ ಪಕ್ಕದಲ್ಲಿ ಪಟ್ಟೆಗಳು, ಬಿಳಿ ಪಟ್ಟೆ, ಕೆಂಪು ಪಟ್ಟೆ, ಪಟ್ಟೆ ಬರ್ತದೆ. ಗಂಡದಕ್ಕೆ ಪಟ್ಟೆ ಬಂದು ಕೊಂಬುಗಳು ಸುಡ್ದಿರ್ಕೊಂಡು ಹೋಗಿರ್ತೈತೆ, ಎರಡೇ ಕೊಂಬೆ ಜಿಂಕೆಗೆ. ಕೆಳಗಡೆ ಹೊಟ್ಟೆ ಭಾಗದಲ್ಲಿ ಬಿಳುಪು, ಬೆನ್ನು ಭಾಗದಲ್ಲಿ ಕೆಂಪು ಬಣ್ಣ, ಮಣ್ಣು ಮಿಶ್ರಿತ ಬಣ್ಣ, ಅದು ಜಿಂಕೆ. ಇಲ್ಲೇನು ಕೇಳ್ತಿದ್ದೀನಿ ಅಂದರೆ, ಆ ಹೆಸರಲ್ಲಿರ್ತಕ್ಕಂಥದ್ದೊಂದು ನಮಗೆ ಒಂದು ಗಿಡಮೂಲಿಕೆ ಸಿಕ್ಕಿದೆ. ಈ ಕಡಿತಿ ಅನ್ನೋದು ಈ ತಾಮ್ರ ಕೊಂಬುಗಳು ತುಂಬ ಇರಲ್ಲ, ಒಂದು ಮುಕ್ಕಾಲು ಮುಕ್ಕಾಲು ಅಡಿ ಹಿಂಗೆ ಈ ರೆಂಬೆಗಳು ಕೊಂಬೆಗಳು ಹೊಡ್ಕೊಂಡಂಗೆ ಇರ್ತದೆ. ಅದು ಮೇಯ್ತಾ ಇದ್ದಾಗ ಕಲ್ಲು ಮಣ್ಣು ಈ ಬೋರ್ಡ್ರಸ್ ಕಲ್ಲುಗಳಾಗಿ ಇರ್ತಕ್ಕಂಥ ಜಾಗದಲ್ಲಿ ಬೆಟ್ಟಗಳಲ್ಲಿ ಇರ್ತದೆ. ಕಡಿಮೆ ಅವು ನೋಡೋದಕ್ಕೆ ಕಡಿಮೆ ಈಗ ಬೆಟ್ಟಗಳಲ್ಲಿ. ಏನಾದರೂ ಹಂಗಾಮ ತಪ್ಪಿ ಸೌದೆ ಒಡೆಯೋರು ಅವರೋ ಇವರೋ ಆ ಸರೌಂಡಿಂಗಲ್ಲಿ ಹೋಗಿ ಅವರು ಹತ್ತಿರದಲ್ಲಿ ಹೋಗ್ಬಿಟ್ರೆ ಶಬ್ದ ಮಾಡ್ತಾನೆ, ಅದು ಮೇಯ್ತಾ ಇದ್ದಾಗ ಅದು ಒಂದು ಸಾರಿ ದಿಢೀರಂತ ಅದಕ್ಕೇನಾದರೂ ಗಾಬರಿಯಾಗಿ ಜಿಗಿದ್ರೆ, ಆ ಜಿಗಿದು ಓಡೋದಕ್ಕೆ ಸ್ಟಾರ್ಟ್ ಮಾಡಿದ್ರೆ ಆ ಹಿಂದೆ ಕಾಲಿಗೆ ಏನಾದರೂ ಕಲ್ಲುಗಳು ಸಿಕ್ಕಿದ್ರೆ ಆ ಕಲ್ಲುಗಳು ಅದು ಜಿಗಿದಿದ್ದು ಏಟಿಗೆ ಆ ಕಲ್ಲುಗಳು ಹಿಂದೆ ಬರೋದು ಯಾವ ರೀತಿ ಬರುತ್ತಂದರೆ ಮಿಷಿನ್ ಗನ್ನಲ್ಲಿ ಗುಂಡು ಹೊಡೆದಂಗೆ ಬರ್ತದೆ ಗುಂಡು ಕಲ್ಲುಗಳು. ಆ ಕಲ್ಲೇನಾದರೂ ಬಿದ್ದರೆ ಮನುಷ್ಯನಿಗೆ ಮನುಷ್ಯ ಔಟು, ಕೈ ಕಾಲುಗಳು ಔಟು, ಮುರಿದೋಗ್ತವೆ. ಅಷ್ಟು ಫಾಸ್ಟಾಗಿ ಜಿಗಿತದೆ ಅದು. ಅದರ ಚರ್ಮ ಆ ಮುಳ್ಳುಗಳಲ್ಲಿ ಹೋಗಿ ಆ ಥರ ಹೊರಟಿರುತ್ತೋ ಏನು ಹೊರಟಿರುತ್ತೋ ಅಷ್ಟು ಬಲಿಷ್ಠವಾದ ಜೀವಿ ಅದು ಕಡ್ತಿ. ಆ ಕಡ್ತಿ ಹೆಸರಿನಲ್ಲಿ ಯಾರಿಟ್ಟರೋ ಇದಕ್ಕೆ ಪೂರ್ವಿಕರು ಯಾವ ಕಾಲದಲ್ಲಿ ಈ ಚಕ್ಕೆಗೆ kadati chekke ಅಂತ ಹೆಸರಿಟ್ರೋ, ಭೂಮಿ ಮೇಲಿರೋ ಪ್ರತಿಯೊಂದು ಗಿಡಮೂಲಿಕೆಗೂ ಒಂದೊಂದು ಹೆಸರಿದೆ, ಅದರ ಅರ್ಥಗಳು ಬೇರೆ ಇದೆ. ಇದು kadati chekke. ಇದೇನಕ್ಕಾಗತ್ತಪ್ಪ ಅಂದರೆ ಅಷ್ಟು ಗಟ್ಟಿ ಮುಟ್ಟಾದಂಥ ವಸ್ತು. ನಮ್ಮ ಮೂಳೆಗಳು ಸೌದಿರಲಿ, ಮೂಳೆಗಳ ಜಾಯಿಂಟ್ ಪೇನ್ಗಳಿರಲಿ, ತುಂಬ ಸಹಾಯ ಆಗ್ತದೆ. ಈ ಕಡ್ತಿ ಚಕ್ಕೆನ ಯಾವ ಥರ ಚೆಕ್ ಮಾಡಬೇಕಪ್ಪ ಅಂದರೆ, ಈ ಕಡ್ತಿ ಚಕ್ಕೆನ ಒಂದಷ್ಟು ಮುರಿದು ಬಾಯಲ್ಲಿ ಹಾಕೊಂಡು ಅಗದ್ರೆ ಸ್ವಲ್ಪ ಸ್ವಲ್ಪ ಕಹಿ ಇರ್ತೈತೆ ಅಷ್ಟೇ, ಜಾಸ್ತಿ ಕಹಿ ಇರಲ್ಲ. ನಮ್ಮ ಮರಳು ಮಣ್ಣು ಬಾಯಲ್ಲಿ ಹಾಕೊಂಡು ಅಗದ್ರೆ ಹೆಂಗಿರುತ್ತೋ ಸ್ವಲ್ಪ ಮೆತ್ತ ಮೆತ್ತಗೆ ಮರಳು ಮರಳು ಮಣ್ಣು ಬಾಯಲ್ಲಿ ಹಾಕ್ಕೊಂಡಿದ್ದೀವಿ ಅನ್ನೋ ಥರ ಇರ್ತದೆ. ಅಂಥ ಕಹಿ ಏನಿಲ್ಲ. ಅಂಥ ಕಹಿ ಆದರೆ ಮುಖ ಶಿಂಕಾಗತ್ತೆ. ಅಂಥ ಕಹಿ ಏನಿಲ್ಲ, ಆರಾಮಾಗಿ ತಿನ್ಬೋದು. ಜಾಯಿಂಟ್ ಪೇಯ್ನು, ಆರ್ಥರೈಟಿಸು ಇಂಥ ಸಮಸ್ಯೆಗಳನ್ನ ಅನುಭವಿಸೋದಕ್ಕಿಂತ ಕಹಿ ಏನಿಲ್ಲ, ಇದರಲ್ಲೆಲ್ಲ ಇನ್ನೂ ಮಿಕ್ಸ್ ಆಗುತ್ತೆ. ಮೆಣಸು, ಬೆಳ್ಳುಳ್ಳಿ, ವಾಯುವಿಳಂಗ. ವಾಯುವಿಳಂಗ ಏನು ಕೇಳ್ತಾ ಇದ್ದೀನಿ ಅಂದರೆ, ವಾತ ರೋಗಗಳು ಎಂಬತ್ತು ಥರದ ವಾತ ರೋಗಗಳಲ್ಲಿ ಆರ್ಥರೈಟಿಸು ಒಂದು. ಎಂಬತ್ತು ಥರದ ವಾತ ರೋಗಗಳಲ್ಲಿ ಆರ್ಥರೈಟಿಸ್ ಸೇರಿಕೊಂಡಾದ್ಮೇಲೆ ಇದು ವಾಯುವಿಳಂಗ. ವಾಯುವಿಳಂಗ ಅಂದರೆ ವಾತ, ವಾತವನ್ನು ಬರ್ನಿಂಗ್ ಮಾಡ್ತದೆ. ವಾತಕಾರಕ ಸಂಬಂಧಿತ ರೋಗನೇ ಆರ್ಥರೈಟಿಸು, ಅದು ರಿಲೇಟೆಡ್ಡು. ಅದು ಬರ್ನ್ ಆಗ್ತದೆ ನಿಮ್ಮ ಶರೀರದಲ್ಲಿ. ಈ ಗಿಡಮೂಲಿಕೆ ಅಷ್ಟು ಈಜಿ ಇಲ್ಲ. ನಾನು ಹೇಳ್ದಂಥ ವಸ್ತುಗಳನ್ನ ಮಿಕ್ಸ್ ಮಾಡ್ಕೊಳ್ಳಿ. ಖಾರ ಖಾರ್ಗಿರ್ತೈತೆ ತಿನ್ನೋದಕ್ಕೆ. ಸ್ವಲ್ಪ ಸೈಂಧವ ಲವಣ ಮಿಕ್ಸ್ ಮಾಡ್ಕೊಂಡ್ರೆ ಒಳ್ಳೆ ರುಚಿ ಬರ್ತದೆ. ಬೆಳಗ್ಗೆ ಒಂದು ಮುನ್ನೂರು ಗ್ರಾಮ್ ಹಾಲನ್ನ ಕಾಯಿಸಿದರೆ ನೂರು ಗ್ರಾಮಿಗೆ ಬರಬೇಕು. ಆ ಹಾಲಲ್ಲಿ ಈ ಮಿಶ್ರಣವನ್ನು ಒಂದು ಚಮಚ ಹಾಕಿ ಐದು ನಿಮಿಷ ಬಿಟ್ಟು ಆಮೇಲೆ ಅದನ್ನು ಮಿಕ್ಸ್ ಮಾಡ್ಕೊಂಡು ಕುಡ್ಕೊಳ್ಳಿ. ಬೆಳಗ್ಗೆ ಸಂಜೆ ಬೆಳಗ್ಗೆ ಸಂಜೆ ನಲ್ವತ್ತು ದಿವಸ ಮಾಡಿ. ಆರ್ಥರೈಟಿಸು, ಈ ಮಕ್ಕಳು ಬ್ಯಾಟಿಂಗ್ ಆಡ್ತಾರೆ ನೋಡಿ, ವಾಲಿಬಾಲು ಏನು ಕ್ರಿಕೆಟ್ ಬ್ಯಾಟಿಂಗು, ಅವನೊಬ್ಬ ಹುಡುಗ ಹುಡುಗ ಬ್ಯಾಟ್ ಹಿಡ್ಕೊಂಡಿರ್ತಾನೆ, ಅವ್ನು ಚೆಂಡಾಕ್ರೆ ಹಿಂಗೆ ಹೊಡೆದ್ರೆ ಹೆಂಗೆ ಹೋಗುತ್ತೆ ನೋಡು, ಹಂಗೆ ಹೋಗ್ತದೆ ಆರ್ಥರೈಟಿಸ್ ನಿಮ್ಮ ಬಾಡಿನ ಬಿಟ್ಟು. ಇದೇ ಬ್ಯಾಟು, ಆರ್ಥರೈಟಿಸೇ ಬಾಲು ಓಡೋಗ್ತದೆ. ಬ್ಯಾಟ್ ಏಟ್ ತಿಂದು ಸೂಪರಾಗಿ ಕೆಲಸ ಮಾಡ್ತಾಯಿದೆ. ಅನುಭವ ಇದು, ಅನುಭವ ಹಂಚ್ಕೊಂಡು ನೋವು ತಿನ್ನೋರು ನೋವು ತಿನ್ನಬಾರ್ದು ಅಂತಂದು ಫಾರ್ಮಲ್ ಓಪನ್ ಮಾಡಿ ಹೇಳ್ತಾ ಇದ್ದೀನಿ. ನನಗೇನು ಗ್ರಾಚಾರನ, ನನ್ನ ಹತ್ರ ಬರೋರಿಗೆ ಔಷಧಿ ಮಾಡಿಕೊಟ್ಟು ಕಳಿಸ್ತೀನಿ. ಈಗ ಫಾರ್ಮಲಗಳನ್ನ ಓಪನ್ ಮಾಡಬೇಕಂದ್ರೆ ಅಣ್ಣವರು ಒತ್ತಡಿ, ಜನಕ್ಕೆ ಸಹಾಯ ಆಗಲಿ, ಅನುಕೂಲ ಆಗಲಿ, ಅವ್ರು ಮಾಡ್ಕೊಳ್ಳೋರು ಮಾಡ್ಕೊಳ್ಳಿ, ಆ ಥರದ ಅನುಕೂಲಗಳು ಮಾಡಿಕೊಡಿ. ನಮ್ಮ ಸ್ವ Swadesh Media ದಲ್ಲಿ ನಮ್ಮ ಮೀಡಿಯಾನ ಇಷ್ಟಪಟ್ಟು ಜನಕ್ಕೆ ಅನುಕೂಲ ಆಗಬೇಕು. ಆ ಥರ ನಿಟ್ಟಲ್ಲಿ ನೀವು ಎಪಿಸೋಡ್ ಕೊಡಬೇಕು ಅಂತ ನಮ್ಗೆ ಹೇಳಿರ್ತಾರೆ. ನಾವು ಅವ್ರ ಪ್ರಕಾರ ಕೊಡ್ತೀವಿ. ಯಾರಿಗೋಸ್ಕರ Swadesh Media ಇರೋದು? ಜನತೆಗೋಸ್ಕರ. ಸುಮ್ಮನೆ ನಾವೇನೋ ಹೇಳ್ಕೊಂಡು ನಮ್ಮ ಲಾಭಕ್ಕೋಸ್ಕರ ನಾವು ಮಾತಾಡ್ಬಿಟ್ರೆ ಅವ್ರು ಒಪ್ಪಲ್ಲ. ಜನಕ್ಕೆ ನೀವು ಇದ್ದೀರಿ, ಜನಕ್ಕೆ ಏನು ಕೊಡ್ತೀರ ಸಂದೇಶ? ಯಾರು ಮಾಡ್ಕೊಳ್ಳೋಕ್ಕಾಗಲ್ಲ ಅವ್ರು ಬರಲಿ, ಮಾಡ್ಕೊಳ್ಳೋಕೆ ಪೇಷನ್ಸ್ ಇರೋರು, ಬರೋಕ್ಕೆ ಅನುಕೂಲ ಇಲ್ಲದೇ ಇರೋರು ಅವ್ರು ಅಲ್ಲಿ ಮಾಡ್ಕೊಳ್ಳೋಂಥದ್ದು ಹೇಳಿ. ಈಗ kadati chekke ನೀವು ಕಾಡಿಗೆ ಹೋಗ್ತೀರಾ? ಇಲ್ಲ. ನಿಮ್ಮ ಊರುಗಳ ಸರೌಂಡಿಂಗ್ಗಳಲ್ಲಿ ಯಾರಾದರೂ ಕುರಿ ಮೇಕೆ ಮೇಯಿಸೋರು ಇದ್ದಾರಲ್ಲ, ಅವ್ರಿಗೆ ಹೇಳಿ, ಅವ್ರಿಗೆ ಗೊತ್ತಿರುತ್ತೆ, kadati chekke ತಂದು ಕೊಡ್ತಾರೆ. ಅವ್ರಿಗೊಂದು ಐವತ್ತೊಂದು ಕೊಡಿ, ಇಲ್ಲ ಒಂದು ಐನೂರು ಸಾವಿರನೇ ಕೊಡಿ. ರೋಗ ದೂರವಾಗುವಾಗ ಏನು ನಿಮಗೆ ಕೊಟ್ಟರೇನೋ ನಷ್ಟ? ಇದು ಅಣ್ಣನ ಕಡೆಯಿಂದ ನಿಮಗೆ ಒಂದು ಕಾಣಿಕೆ. ಮಂಡಿ ನೋವಿರೋರು ತುಂಬ ಜನ ಇದ್ದಾರೆ, ಆರ್ಥರೈಟಿಸಿಂದ ಬಳಲ್ತಾ ಇರೋರು ತುಂಬ ಜನ ಇದ್ದಾರೆ. ಹಾಸ್ಪಿಟ್ಲ್ನಲ್ಲಿ ಅದಕ್ಕೆ ಕಂಪ್ಲೀಟಾಗಿ ವಾಸಿಯಾಗೋಂಥದ್ದು ಚಿಕಿತ್ಸೆ ಇಲ್ಲ. ಡಾಕ್ಟ್ರುಗಳನ್ನೇ ಕೇಳಿದ್ದೀನಿ ನಾನು. ಅಷ್ಟು ಈಸಿಯಾಗಿ ನಾನೇನು ಹೇಳಲ್ಲ ವಿಷಯ. ಅವ್ರನ್ನ ನಾನು ಸಂದರ್ಶನ ಮಾಡಿ, ಸಾರ್ ನಿಮಗೆ ಈ ಥರ ಅನುಕೂಲ ಇದೆಯಾ ನಿಮ್ಮ ಸಿಸ್ಟಮಲ್ಲಿ ಅಂತ ಕೇಳ್ತೀನಿ.
ಅರ್ಥ ಆಯ್ತಾ? ಆರು ತಿಂಗಳು, ಒಂದು ವರ್ಷ, ಮೂರು ವರ್ಷ ಟ್ರೀಟ್ಮೆಂಟು ತೊಗೊಳ್ತೀರಾ? ತೊಗೊಳ್ಳಲ್ಲ, ಪೇಷನ್ಸ್ ಇಲ್ಲ. ಆಯಿತಾ? ಪೇಷನ್ಸ್ ಇಲ್ಲ. ಅದಕ್ಕೇನು ಮಾಡ್ತಾರೆ, ಅರ್ಜೆಂಟ್ ನನ್ಗೆ ವಾಸಿ ಆಗಿಬಿಡ್ಬೇಕಾದ್ರೆ ಪೇಯ್ನ್ ಕಿಲ್ಲರ್ ಹಾಕೊಂಬಿಡು ಅಂತ ಹೇಳಿ ನಾವು ನೀವು ಅವ್ರೇನು ಹೇಳ್ತಾರಾ? ಏನು ಹೇಳ್ತಾರೆ ನಿಯತ್ತಾಗಿ ಅಂದರೆ, ಪೇಯ್ನ್ ಕಿಲ್ಲರ್ ಜಾಸ್ತಿ ತಿನ್ನಬೇಡಿ, ನೋವಾದರೂ ತಿಂದುಬಿಡಿ, ಪೇಯ್ನ್ ಕಿಲ್ಲರ್ ತಿನ್ನಬೇಡಿ, ಕಿಡ್ನಿಗಳಿಗೆ ಎಫೆಕ್ಟು ಅಂತ ಧರ್ಮವಾಗಿ ಹೇಳ್ತಾರೆ ಪುಣ್ಯಾತ್ಮರು ಡಾಕ್ಟ್ರುಗಳು. ಆವಾಗ ನೀವು ಕೇಳಲ್ಲ. ಪೇಯ್ನ್ ಕಿಲ್ಲರ್ ತಿಂದು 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 ಒಂದಷ್ಟು ದಿವಸಕ್ಕೆ ಇನ್ನೊಂದು ತಂದುಕೊಂಡಿರ್ತೀರ, ಅವ್ರು ಹೇಳಿದ್ರು ಕೇಳಲ್ಲ. ಹೀಗಾಗಿ ಆರ್ಥರೈಟಿಸು ಎಷ್ಟೋ ಜನ ಡಾಕ್ಟ್ರುಗಳು ರಿಲೇಟೆಡ್ಗಳವ್ರಿಗೆ ನಾವು ಕೊಟ್ಟಿದ್ದೀವಿ, ಮಾಡಿ ಗುಣ ಬಂದಿದೆ, ನೀವು ಮಾಡ್ಕೊಳ್ಳಿ. ನಾನು ಹೇಳ್ದಂಥ ವಸ್ತುಗಳನ್ನೆಲ್ಲ ಮಿಕ್ಸಿಂಗ್ ಮಾಡ್ಕೊಂಡಿದ್ದೆ ಅಂದ್ರೆ ಬ್ರಹ್ಮವಿದ್ಯೆ ಅಲ್ಲ. ಮೇಕೆ ಮೇಯ್ಸೋ ಕುರಿ ಮೇಯ್ಸೋರ್ಗೆ ಹೇಳಿದ್ರೆ ಅವ್ರಿಗೆ ಗೊತ್ತಿರುತ್ತೆ, ಬಯಲುಗಳ ಮೇಲೆ ಕಡಿತಿ ಚಕ್ಕೆಗಳಂತ ಅಳಬರ್ಗೆ ತರಿಸ್ಕೊಳ್ಳಿ, ಒಣಗಿಸಿ ಪುಡಿ ಮಾಡಿ ಎಲ್ಲ ಸಮಭಾಗ ಮಿಕ್ಸ್ ಮಾಡ್ಕೊಂಡು ಮುನ್ನೂರು ಗ್ರಾಮ್ ಹಾಲನ್ನ ನೂರು ಗ್ರಾಮಿಗೆ ತಂದುಕೊಂಡು ಒಂದು ಚಮಚ ಹಾಕಿ ಮಿಕ್ಸ್ ಮಾಡ್ಕೊಂಡು ಬೆಳಗ್ಗೆ ಸಂಜೆ ಹಾಲೊಟ್ಟಿಗೆ ಕುಡೀರಿ. ನಿಮ್ಮ ಆರ್ಥರೈಟಿಸು, ನಿಮ್ಮ ಜಾಯಿಂಟ್ ಪೇಯ್ನು, ಈ ಹೆಸರಲ್ಲಿ ಎಷ್ಟೆಷ್ಟು ಹೇಳ್ಕೊತೀರೋ ಅದೆಲ್ಲ ದೂರ ಆಗ್ತದೆ ಅಂತ ಹೇಳ್ತಾ ನಮ್ಮ Swadesh Media ಮೀಡಿಯಾ ಬಂಧುಗಳಿಗೆ ಈ ಸಮಸ್ಯೆಯಿಂದ ಹೊರಗಡೆ ಬರಲಿ ಅನ್ನೋದೊಂದು ಆಸೆಯಿಂದ ಹೇಳಿ ಮುಗಿಸ್ಕೊಡ್ತಾ ಇದ್ದೀನಿ.